ದ್ವಿತೀಯ ಪಿಯುಸಿ ಇತಿಹಾಸದಲ್ಲಿ ಎರಡನೇ ಚಾಪ್ಟರ್ ಮತ್ತು ಮೂರನೇ ಚಾಪ್ಟರ್, ಲೋಹಯುಗ ಅಂತ ಎರಡನೇ ಚಾಪ್ಟರ್ ಇದೆ. ಅದೇ ರೀತಿಯಾಗಿ ಸಿಂಧೂ ನದಿ ನಾಗರಿಕತೆ ಅನ್ನುವಂಥ ಒಂದು ಮೂರನೇ ಚಾಪ್ಟರ್. ಇವೆರಡೂ ಚಾಪ್ಟರ್ ದ್ವಿತೀಯ ಪಿಯುಸಿ ಇತಿಹಾಸದಲ್ಲಿದೆ, ನಿಮಗೆಲ್ಲ ಗೊತ್ತೇ ಇದೆ. ಎರಡೂ ಚಾಪ್ಟರ್ ಮೇಲೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ಬೋದು, 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ ಎಲ್ಲವನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇನೆ. 1 ಅಂಕದ ಪ್ರಶ್ನೆ MCQ ಆಗಿರ್ಬೋದು, ಹೊಂದಿಸಿ ಬರೆಯಿರಿ, ಮತ್ತು ಬಿಟ್ಟ ಸ್ಥಳ, ಕಾಲಾನುಕ್ರಮಣಿಕೆ ಇವೆಲ್ಲ ಈ ಒಂದು ವಿಡಿಯೋದಲ್ಲಿ ಕವರ್ ಆಗುತ್ತೆ. ಜಸ್ಟ್ ಈ ಒಂದು ವಿಡಿಯೋನ 3ರಿಂದ 4 ನಿಮಿಷ ನೋಡಿ, ನಿಮಗೆ ಡೌಟ್ಸ್ ಎಲ್ಲ ಕ್ಲಾರಿಫೈ ಆಗುತ್ತೆ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal ಎಜುಕೇಷನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಕ್ಲಾಸಸನ್ನು ಮಾಡ್ತಾ ಇರ್ತೇನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಹಿಸ್ಟ್ರಿ ಮೇಲೆ 10 ಅಂಕದ ಎಲ್ಲ ಇಂಪಾರ್ಟೆಂಟ್ ಕ್ವೆಶನ್ಸ್ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ಮತ್ತೆ ಮುಂದೆ ಮಾಡ್ತಾ ಇರ್ತೇನೆ. ಇವು ಎಲ್ಲ ನೀವು ಕರೆಕ್ಟಾಗಿ ನೋಡಿ ಇಲ್ಲಿ ಕಲ್ತು ಬಿಡಿ, ನಿಮ್ಗೆ ಯೂಸ್ ಆಗುತ್ತೆ. ಹಿಸ್ಟ್ರಿಯಲ್ಲಿ 80ಕ್ಕೆ 80 ಅಂಕ ತೆಗೆದುಕೊಳ್ತೀರಾ ಅಂತ ಹೇಳ್ತಾ, ಎಲ್ಲ ರೀತಿ PDF ನೋಟ್ಸ್ಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, Rahul Bidnal ಅಂತ ಜಸ್ಟ್ ಸರ್ಚ್ ಮಾಡಿ ನಿಮ್ಗೆ ಸಿಗುತ್ತೆ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ಜಾಯ್ನ್ ಆಗಿ. ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ದ್ವಿತೀಯ PUCಯ ಎರಡನೇ ಚಾಪ್ಟರ್ ಯಾವುದು ಅಂತಂದರೆ ಶಿಲಾಯುಗ ಮತ್ತು ಲೋಹಯುಗ. ಇಲ್ಲಿ ಒಂದೇನಾದರೂ ನೋಡಿ, ನೀವು ಟಾಪರ್ ಆಗಬೇಕಂತಂದರೆ ಈ 3 ಕ್ವೆಶನನ್ನು ಓದ್ಕೊಂಡ್ಬಿಡಿ. ಯಾವುದೇ ಕ್ವೆಶನ್ ಕೇಳಿದ್ರು ನೀವು 3ಕ್ಕೂ ಉತ್ತರ ಕೊಡುವಂತಹ ಎಬಿಲಿಟಿ ನಿಮ್ಮಲ್ಲಿರುತ್ತೆ. ಸೊ ಈ ಚಾಪ್ಟರಲ್ಲಿ ಇರೋದೇ ಒಂದು 3-4 ಕ್ವೆಶನ್ಸ್, ಇದರಲ್ಲಿಂದ 1 ಅಥವಾ 2 ಕ್ವೆಶನ್ ಕೇಳ್ತಾರೆ ಅಷ್ಟೇ. ಇಷ್ಟೊಂದು ತುಂಬ ಏನು ಇಂಪಾರ್ಟೆಂಟ್ ಇಲ್ಲ. ಜಸ್ಟ್ ಇದ್ರ ಮೇಲೆ ಯಾವುದ್ರ ಮೇಲೆ ಫೋಕಸ್ ಮಾಡೋಣ ಅಂತಂದರೆ, ಇಲ್ಲಿ ನೋಡಿ, ಹಳೆಯ ಶಿಲಾಯುಗದ ಮಾನವ ಬಳಸಿರ್ತಕ್ಕಂಥ ಕಲ್ಲಿನ ಪ್ರಕಾರ ಕೇಳಿದ್ದಾರೆ. ಅದು ಒರಟು ಕಲ್ಲು, ಕ್ವಾರ್ಟರ್ ಜಾಯ್ಟ್ ಅಂತ ಇಂಗ್ಲೀಷಲ್ಲಿ, ಒರಟುಕಲ್ಲು ಅಂತ ಕನ್ನಡದಲ್ಲಿ ಬರೆದ್ರು ಮಾರ್ಕ್ಸ್ ಕೊಡ್ತಾರೆ, ಲಿಟ್ರಲಿ ಮಾರ್ಕ್ಸ್ ಕೊಡ್ತಾರೆ. ಅದೇ ರೀತಿ ಉತ್ತರ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದಂದರೆ ತಾಮ್ರ. ಇಂಪಾರ್ಟೆಂಟ್, ಸಿಂಪಲ್ ಆಗಿದೆ. ಓಕೆ, ನೆಕ್ಸ್ಟ್ ಅನದರ್ ಒನ್, ದಕ್ಷಿಣ ಭಾರತದಲ್ಲಿ ಕಬ್ಬಿಣ. ಉತ್ತರ ಭಾರತದಲ್ಲಿ ತಾಮ್ರ, ದಕ್ಷಿಣ ಭಾರತದಲ್ಲಿ ಕಬ್ಬಿಣ. ದಕ್ಷಿಣ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು ಅಂದರೆ ಕಬ್ಬಿಣ. ಇದಿಷ್ಟು ನೆನಪಾಯ್ತಾ? ಒಂದನೇದ್ದು ಏನಪ್ಪಾ ಅಂತಂದರೆ ಹಳೆ ಶಿಲಾಯುಗದ ಮಾನವನ ಬಳಸಿದ ಕಲ್ಲಿನ ಪ್ರಕಾರ ಕ್ವಾರ್ಟರ್ ಜಾಯ್, ಒರಟುಕಲ್ಲು. ಉತ್ತರ ಭಾರತದಲ್ಲಿ ತಾಮ್ರ, ದಕ್ಷಿಣ ಭಾರತದಲ್ಲಿ ಕಬ್ಬಿಣ. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ. ಒಂದು ಅಂಕದ ಪ್ರಶ್ನೆ ಆಲ್ರೆಡಿ ನೀವು ಇಲ್ಲಿ ಕಲ್ತ್ರಿ, ಇದು ನಿಮ್ಗೆ ನೆನಪಾಯಿತು ಅಂತ ಭಾವಿಸ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇನ್ನೆರಡು ಕ್ವಶನ್ ಇದೆ, ಇನ್ನೆರಡೇ ಎರಡು ಕ್ವಶನ್. ಪ್ಯಾಲಿಯೋಲಿಥಿಕ್ ಪದದ ಅರ್ಥ ಅಂದರೆ ಹಳೆ, ಪ್ಯಾಲಿಯೋ ಅಂದರೆ ಹಳೆಯ, ಲಿಥಿಕ್ ಅಂತಂದರೆ ಶಿಲೆ, ಹಳೆಯ ಶಿಲಾಯುಗ ಎಂದರ್ಥ. ಇದಿಷ್ಟು ಗೊತ್ತಾಯ್ತಾ? ಇದು 2 ಅಂಕದ ಪ್ರಶ್ನೆ. ಅದೇ ರೀತಿ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನೂತನ ಶಿಲಾಯುಗದ 2 ತಾಣಗಳನ್ನು ತಿಳಿಸಿ. ಈ ಪ್ರಶ್ನೆ ಕೇಳೋಲ್ಲ, ಆದರೂ ನಾನು ನಿಮ್ಗೆ ಕೊಡ್ತಾ ಇದ್ದೇನೆ, ಜಸ್ಟ್ ಓದ್ಕೊಂಬಿಡಿ. ಇಲ್ಲಿದೆ ಹಳೆ ಶಿಲಾಯುಗ, ಹೊಸ ಶಿಲಾಯುಗ, ನೂತನ ಶಿಲಾಯುಗ. ಇದರಲ್ಲಿ 2 ಯಾವುದಾದ್ರೂ ನೀವು ನೆನ್ಪಿಟ್ಕೊಳ್ಳಿ, 2 ಯಾವುದಾದ್ರೂ ನೆನ್ಪಿಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಪೇಜಿಗೆ ಹೋಗೋದಾದರೆ ನಿಯೋಲಿಥಿಕ್ ಪದ ಅಂತಂದರೆ, ನಿಯೋ ಅಂತಂದರೆ ಹೊಸ, ಲಿಥಿಕ್ ಅಂತಂದರೆ ಶಿಲೆ, ಹೊಸ ಶಿಲಾಯುಗ. ಪ್ಯಾಲಿಯೋಲಿಥಿಕ್ ಅಂತಂದರೆ ಹಳೆ, ನಿಯೋಲಿಥಿಕ್ ಅಂತಂದರೆ ಹೊಸ ಶಿಲಾಯುಗ. ಎರಡು ಪ್ರಶ್ನೆಯಲ್ಲಿ ನಿಮಗೆ ಬಾಯಾಟ ಆಯಿತು. ಇನ್ನು ನೆಕ್ಸ್ಟ್ ಚಾಪ್ಟರ್ಗೆ ಹೋಗ್ಬಿಡೋಣ ನಾವು. ಸಿಂಧೂ ನಾಗರಿಕತೆ, ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿರ್ತಕ್ಕಂಥ ವರ್ಷ 1904. ಇವೆಲ್ಲ ಪ್ರಶ್ನೆಗಳನ್ನು ನಾನು ಜಸ್ಟ್ ಹೇಳ್ತಾ ಇದ್ದೇನೆ, ನೋಡ್ಕೊಂಬಿಡಿ. ಸಿಂಧೂ ನಾಗರಿಕತೆಯ ಹಡಗುಕಟ್ಟೆ ಎಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು? ಸಿಂಧೂ ಜನರ ಪ್ರಧಾನ ದೇವತೆ ಯಾವುದು? ಮಾತೃದೇವತೆ. ಹರಪ್ಪ ಮೆಹೆಂಜೋದಾರುಗಳನ್ನು ಯಾರು ಕಂಡುಹಿಡಿದ್ರು? ದಯಾರಾಮ್ ಸಹಾನಿ ಮತ್ತು ಮೆಹೆಂಜೋದಾರವನ್ನು ಕಂಡುಹಿಡಿದವರು ಆರ್.ಡಿ. ಬ್ಯಾನರ್ಜಿ. ಇಲ್ಲಿ ಕ್ವೆಶನ್ಸ್ ಇದೆ, ಜಸ್ಟ್ ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಕ್ವೆಶನ್ಸ್. ಇಲ್ಲಿ ಇದು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ಯಾವುದಪ್ಪ ಅಂತಂದರೆ ಸಿಂಧೂ ನಾಗರಿಕತೆ ಅಂತ್ಯಕ್ಕೆ ಕಾರಣವಾಗಿರ್ತಕ್ಕಂಥ ಎರಡು ಅಂಶ ಅಂದರೆ ಅರಣ್ಯ ನಾಶ ಆಗಿರ್ಬೋದು, ಸಾಂಕ್ರಾಮಿಕ ರೋಗ, ಮಣ್ಣಿನ ಸವಕಳಿ. ಇದು ಜಸ್ಟ್ ಏನಪ್ಪ ಅಂತಂದರೆ ಒಂದು ಅಸಂಪ್ಷನ್, ಇವೆಲ್ಲ ಲಿಟ್ರಲಿ ಇವೇ ಅಂತ ಹೇಳೋಕ್ಕಾಗಲ್ಲ. ಇವು ಜಸ್ಟ್ ಇವಿಷ್ಟನ್ನು ಬರೀರಿ, ಆನ್ಸರ್ ಇದಿಷ್ಟೇ. ರಿಯಲ್ ಆಗಿ ಪ್ರಾಗ್ಮ್ಯಾಟಿಕ್ ಆಗಿ ನೋಡೋದಾದರೆ ಇಲ್ಲ. ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಈ ಒಂದು ಕ್ವಶನನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇನ್ನೊಂದು ಏನಿದೆ ಅಂತ ನೋಡೋಣ ಇಲ್ಲಿ. ಸಿಂಧೂ ನಾಗರಿಕತೆಯ ನಗರ ಯೋಜನೆ, ಬೀದಿಗಳು, ಒಳಚರಂಡಿ ವ್ಯವಸ್ಥೆ, ಸ್ನಾನದ ಕೊಳ, 5 ಪಾಯಿಂಟನ್ನು ಲಿಟ್ರಲಿ ಬರೀಬೇಕು. ಸ್ನಾನದ ಕೊಳ, ಉಗ್ರಾಣಗಳು, ಕಟ್ಟಡಗಳು, 5 ಮಾರ್ಕ್ಸಿಗೆ ಇದಿಷ್ಟ ಆಯಿತು. ಅದೇ ರೀತಿ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಏನಾದರೂ ಕೇಳಿದರೆ ಇದಿಷ್ಟನ್ನು ಬರೀ. ಯಾವುದು ಸಾಮಾಜಿಕ ಸ್ಥಿತಿ ಅಂತ ಕೊಡೋಣ, ಹಾಕೋಣ ಇಲ್ಲಿ. ಸಾಮಾಜಿಕ ವರ್ಗಗಳು, ಆಹಾರ, ಉಡುಗೆ ತೊಡುಗೆ, ಮನೋರಂಜನೆ, ಶವ ಸಂಸ್ಕಾರ ಪದ್ಧತಿ, ಆರ್ಥಿಕ ಪರಿಸ್ಥಿತಿ, ವ್ಯಾಪಾರ, ವಿದೇಶಿ ವ್ಯಾಪಾರ, ಇವೆರಡು ಪಾಯಿಂಟನ್ನು ಹಾಕಿ. ಇವೆಲ್ಲವನ್ನ ಕೂಡಿಸಿ ಒಂದು 10 ಅಂಕಕ್ಕೆ ಏನಾದರೂ ಪ್ರಶ್ನೆ ಕೇಳಿದರೆ, ಇದೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ವೀಡಿಯೋನ ಪೌಸ್ ಮಾಡಿ ಲಿಟ್ರಲಿ ಇದನ್ನು ಬರ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸಿಂಧೂ ನಾಗರಿಕತೆಯ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಪೂರ್ತಿ ಚಾಪ್ಟರ್ನ ಸಮರಿ ಇದು. 10 ಅಂಕಕ್ಕೆ ಒಂದು ಚಿಕ್ಕದಾಗಿ ಕ್ವಶನ್ ಕೇಳ್ತಾರೆ, ಬಟ್ ಇದನ್ನು ನೀವು ಲಿಟ್ರಲಿ ಓದ್ಕೊಂಬಿಡಿ. ಇವೆಲ್ಲವನ್ನ ಉಗ್ರಾಣಗಳು, ಕಟ್ಟಡಗಳು, ನೀವು 5 ಅಂಕದ 2 ಪ್ರಶ್ನೆ ನೋಡಿದ್ವಲ್ಲ, ಅವೆರಡೂ ಪ್ರಶ್ನೆ ಓದೋ ಬದಲು ಇದು ಒಂದು ಪ್ರಶ್ನೆಯನ್ನು ಓದ್ಬಿಡಿ, 2 ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ನಿಮ್ಗೆ ಸಾಧ್ಯ ಆಗುತ್ತೆ. ಕಟ್ಟಡಗಳು ಆಗಿರ್ಬೋದು, ಇಲ್ಲಿ ನೋಡಿ ಕೇಶಾಲಂಕಾರ, ಆರ್ಥಿಕ ಜೀವನ, ಧಾರ್ಮಿಕ ಜೀವನ, ಮುದ್ರೆಗಳು, ಲಿಪಿ, ಇದಿಷ್ಟಾಯಿತು. ಇಲ್ಲಿ ಹೊಂದಿಸಿ ಬರೆಯಿರಿ ಮತ್ತು ಕಾಲಾನುಕ್ರಮಣಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ, ಹೊಂದಿಸಿ ಬರೆಯಿರಿ ಮತ್ತು ಕಾಲಾನುಕ್ರಮಣಿಕೆ. ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ಇದಿಷ್ಟು ಸೆಕೆಂಡ್ ಮತ್ತು ಥರ್ಡ್ ಚಾಪ್ಟರ್ ನೋಟ್ಸ್. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಕ್ಲಾಸನ್ನು ಮಾಡ್ತಾ ಇದ್ದಾನೆ, ಇಂಪಾರ್ಟೆಂಟ್ ಕ್ವೆಶನ್ಸ್ ಮೇಲೆ ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಒಂದು ಕ್ಲಾಸನ್ನು ಮಾಡ್ತಾ ಇದ್ದಾನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದಾನೆ. ಧನ್ಯವಾದ ಸ್ನೇಹಿತರೆ.